ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ಭಾನುವಾರದ ಶುಭಾಶಯಗಳನ್ನು ಹೇಳ್ಕೊತ ಹ್ಯಾಪಿ Sunday ರೀ ಎಲ್ಲರಿಗೂ. ನಮ್ಮ ಮನೆ ದೇವ್ರ ಮೈಲಾರಲಿಂಗಪ್ಪ, ಇವತ್ತು ನಮ್ಮ ಮನೆ ದೇವ್ರ ವಾರ. ಸೊ ಅವ ಎಲ್ಲಾರನ್ನೂ ಚಂದಾಗಿ ಇಟ್ಟಿರಲಿ ಅಂತ ಹೇಳಂದ ದೇವ್ರ ಹತ್ರ ಬೇಡ್ಕೊಂತ, ನಾ ಎದ್ದಾಗ ಎಲ್ಲ ಪೂಜೆ ಆಗಿತ್ತು. ಆಗಲ್ಗೆ ಜಳಕ ಮಾಡ್ಕೊಂಡು ಬಂದಾಕೆ ನಾನು ದೇವ್ರ ಕೈ ಮುಗಿದು ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಹೇಳಂದ ದೇವ್ರ ಹತ್ರ ಬೇಡ್ಕೊಂಡೆ. ಶುಭೋದಯ ರೀ ಮನೆ ಮಂದಿ ಎಲ್ಲರಿಗೂ. Sunday ಫಂಡೆ Sunday normal ಆಗಿ ಹೊಂಟೈತಿ. ನೋಡಬೇಕು ಇವತ್ತೇನೇನಾಗುತ್ತೆ ಅಂತ ಹೇಳಂದು. ಬೆಳಗ್ಗೆ ಬೆಳಗ್ಗೆನ ಮೋಡ ಕವಿದ ವಾತಾವರಣ, ಫುಲ್ ಎಲ್ಲ ಮಗ್ರಾಗ್ಬಿಟ್ಟೈತಿ. ನೋಡಬೇಕು, ಮಳೆ ಅಂತೂ ಇವತ್ತು ಏನು ಬಿಡುವಂಗೆ ಕಾಣಂಗಿಲ್ಲ, ಕಂಟಿನ್ಯೂ ಐತಿ. ಎಲ್ಲರೂ ಹುಬ್ಳಿಗೆ ಹೋಗ್ಯಾರ ಇವತ್ತು, ನಾವು ಅಷ್ಟ ಆಗ್ಬಿಟ್ಟೇವಿ. ಬ್ಯಾಸರ ಅನ್ಸಾತೈತಿ. ಹೊರಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಐತಿ, ನೋಡಬೇಕು ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. Sunday ಖುಷಿಯಾಗಿರ್ಬೇಕು, ಆದ್ರೆ ಯಾಕೋ ಬೇಜಾರು ಆಗಾಕತ್ತೈತಿ ನನಗೆ. ಯಾಕಂತಂದ್ರೆ ಇದು ಯೂಟ್ಯೂಬಿನ ಸಂಬಂಧನ ಭಾಳ ಆಸೆ ಇತ್ತು ನನಗೆ ಯೂಟ್ಯೂಬ್ ಒಳಗೆ ಸ್ಪೆಷಲಿ ಮಾನಿಟೈಸೇಷನ್ ಮಾಡ್ಕೋಬೇಕಂತ ಹೇಳಂದು. ಯಾರಿಗೆ ಆದ್ರೂ ಅದು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಮಾನಿಟೈಸೇಷನ್ ಕಡೆ ಜಾಸ್ತಿ ಲಕ್ಷ್ಯ ಕೊಡ್ತಾರೆ. ಸೊ ನಾನು ಅದ ಲಿಸ್ಟ್ ಒಳಗಿದ್ದೆ, ಅದು ಮಾನಿಟೈಸೇಷನ್ ಮಾಡ್ಕೋಬೇಕಿತ್ತು ಅಂತ ಹೇಳಂದು, ಅದು 1 ಇಯರ್ ಒಳಗನ ಮಾಡ್ಕೋಬೇಕಂತೇಳಿ ಭಾಳ ಆಸೆ ಇತ್ತು ನನಗೆ. ಆದ್ರೆ ಲಾಸ್ಟ್ ಮೂಮೆಂಟ್ ಒಂದು 4 ತಿಂಗಳು ಯಾಕೋ ಕೇರ್ಲೆಸ್ ಮಾಡಿಬಿಟ್ನೇನೋ ಅನ್ಸಾತೈತಿ. ಈಗ ಭಾಳ ಬೇಜಾರಾಗತ್ತೈತಿ ಆ ಮೂಮೆಂಟಿನ ಸಂಬಂಧ. ಇವಾಗ ಲೈಫ್ ಟೈಮ್ ಅಂದ್ರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಾಗಿದ್ದ ಅಂತಂದ್ರೆ ಟಾರ್ಗೆಟಿನ್ಕಿಂತ 500+ ನಂದು ವ್ಯೂಸ್, ವಾಚಿಂಗ್ ಅವರ್ಸ್ ಜಾಸ್ತಿನೇ ಐತಿ. ಬಟ್ ಅದು ನನಗೆ ಡೇ ಬೈ ಡೇ ಜಾಸ್ತಿ ಆಗಬೇಕಾಗಿದ್ದು ಕಡಿಮೆ ಆಗಾಕತ್ತೈತಲ್ಲ, ಅದ ಬೇಜಾರು ಅನ್ಸಾತೈತಿ. ಅದನ್ನು ಬೇರೆ ಬೆಳಗ್ಗೆ ಬೆಳಗ್ಗೆನೆ ನೋಡಿಬಿಟ್ಟೆ ನಾನು. ಯಾಕೋ ಇವತ್ತು ಅದು ಒಂಥರ ಫೀಲ್ ಆಗತೈತಿ, ಎಂಥ ತಪ್ಪು ಮಾಡಿಬಿಟ್ನೇನೋ ನಾನು ಅಂತೇಳಂದು. ವಾತಾವರಣ ಅಂತೂ ಫುಲ್ ಒಂಥರಾನ ಐತಿ. ಮಳೆ ಆಗಲ್ಗೆ ಶುರು ಆಗೈತಿ, ಮಳೆ ಆಗಲ್ಗೆ ಶುರುನ ಆಗೈತಿ. ಯಾಕೋ ಜಾಸ್ತಿ ಬೇಜಾರು, ತಲೆ ಒಂದು ನೋಸ್ದಂಗೆ ಆಗತೈತಿ ಈ ವಾತಾವರಣಕ್ಕೆ. ಅದೇನೋ ಒಂಥರ ಹೆಡ್ಡೇಕ್, ತಂಪಿಗೆ ಎಲ್ಲ ಸೇರಿ ಒಂಥರ ಬೇಜಾರು. ಈ ಸಮಯ ಬೇಗ ಕಳೆದು ಹೋಗಲಿ ಅನ್ನೋ ಫೀಲ್ ಬರತೈತಿ ಇವತ್ತು. ಎಡಿಟ್ ಮಾಡಾತಿದ್ದ, ಅಲ್ಲಿ ಡಿಸ್ಟರ್ಬೆನ್ಸ ಜಾಸ್ತಿ ಐತಿ, ಗುಡಿ ಒಳಗೆ ಏನೋ ಫಂಕ್ಷನ್ ಐತಿ. ಸೊ ಹಾಗಾಗಿ ಏನಾರು ತಿನ್ಬೇಕು ಅನ್ನಿಸ್ತು. 50-50 ಮಸ್ಕ ಚಸ್ಕ ಲೈಕ್ ತಿಂದ್ರೆ ಆಯ್ತು ಅಂತ ಹೇಳಂದು ಈಗ ಇಟ್ಕೊಂಡೇನಿ. ಹಸಿವು ಆಗೈತಿ, ಟೈಮ್ ಆಗಿಲ್ಲ ಇನ್ನೂ. ಅಂದ್ರೆ ಊಟ ಮಾಡ್ತೀನಿ, ಇನ್ನೂ ಊಟದ ಟೈಮ್ ಆಗಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಏನಾರ ತಿನ್ಬೇಕು ಅನ್ನಿಸ್ತು, ತಿಂದ್ರಾತು ಅಂತೇಳಂದು.
ಭಾಳ ಮಂದಿ ಎಡಗಾಲೊಳಗೆ ಅಥವಾ ಬಲಗಾಲೊಳಗೆ ಒಟ್ಟು ಕಾಲಿಗೆ ಕರಿ ದಾರ ಕಟ್ಕೋತಾರೆ. ಸೊ ನಾನು ಕಟ್ಕೊಂಡಿರ್ತೇನೆ, ಎದಕ್ಕಂತ ಗೊತ್ತಿಲ್ಲ, ಆದರೆ ಯಾವಾಗಲೂ ಇರುತ್ತೆ. ಇದು ನಿನ್ನೆ ಅಂಟಿ ತೊಗೊಂಡು ಬಂದಿದ್ರು ಬರುವಾಗ, ನಂಗೆ ಇಷ್ಟ ಆಯ್ತು, ಹಾಗಾಗಿ ನಾನೇ ಇಸ್ಕೊಂಡೆ ಇದನ್ನು. ಈ ಥರ ಅಡ್ಜಸ್ಟೇಬಲ್ ಐತಿ ಇದು, ಅಡ್ಜಸ್ಟ್ ಮಾಡ್ಕೋಬೋದು ಎಷ್ಟು ಬೇಕಷ್ಟು. ಈ ಥರ ಲೂಸ್ ಮಾಡಿಕೊಂಡು ತೆಗಿಬೋದು. ಸಿಕ್ಕಾಕೊಂಡೈತಲ್ಲಪ್ಪ. ಆಮೇಲೆ ಅದನ್ನು ಹಿಂಗೆ ಫಿಟ್ಟನ್ನು ಮಾಡ್ಕೋಬೋದು. ಈ ಥರ ಐತಿ. ನಂಗೆ ಆ್ಯಕ್ಚುಲಿ ಇಲ್ಲೆಲ್ಲ ಸುತ್ತಲಕ್ಕೂ ಗೆಜ್ಜೆ ಬರುತ್ತಲ್ಲ, ಆ ಥರದ್ದು ಇಷ್ಟ. ಗೆಜ್ಜೆ ಆಮೇಲೆ ಪೆಂಡೆಂಟ್ ಹಿಂಗೇನೋ ಒಂಥರ ಪದ್ಕದ ಪದ್ಕದ ಗತ್ಲೆ ಹಿಂಗೆ ಎಳೆ ಬಿದ್ದಿರುತ್ತೆ, ಅದು ಇಷ್ಟ. ನೋಡೋಣ, ನೆಕ್ಸ್ಟ್ ಟೈಮ್ ತಂದು ಕೊಡ್ತೇನೆ ಅಂತ ಹೇಳ್ಯಾರ, ತರ್ಸೋಣಂತ. ಆದ್ರೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಯಾಕೆ ಕರಿ ದಾರ ಕಟ್ಕೋತಾರ ಕಾಲಾಗ ಅಂತ ಹೇಳಂದು. ನಾ ಅನ್ಕೊಂಡಿದ್ದು ಏನಪ್ಪ ಅಂತಂದ್ರೆ, ಎಡ್ಗಾಲಿಗೆ ಕರಿ ದಾರ ಕಟ್ಕೊಂಡ್ರೆ ನೆದರಾಗಂಗಿಲ್ಲ ಅಂತ ಹೇಳಿ ನನಗೆ ಯಾರೋ ಅಂದಿದ್ರು. ಅಂದ್ರೆ ನೆದರಾದಾಗೆಲ್ಲ ಯಾರು ಒಬ್ರು ಏ ಚಂದಾಗಿ ನೋಡಿ ಚಂದ ಕಾಣತಿ ಅಂದ ತಕ್ಷಣ ನಂಗೆ ಎಡಗಾಲು ಹರಿಯಕ್ಕೆ ಶುರು ಆಗುತ್ತೆ. ಸೊ ಆ ರೀಸನಿಗೆ ನಾನೇನು ಅನ್ಕೊಂಡೆ, ನನಗೆ ಯಾರೋ ಹೇಳಿದ್ರು ಅವಾಗ, ಹಾಗಿದ್ದಾಗ ಎಡ್ಗಾಲು ನುಸ್ತಿರ್ತೈತಲ್ಲ, ಅದಕ್ಕೆ ಕರಿ ದಾರ ಕಟ್ಕೋಬೇಕು ಅಂತ ಹೇಳಂದು. ಅವಾಗಿದ್ದ ನಾನು ಕರಿ ದಾರ ಯಾವಾಗಿದ್ರೂ ಎಡ್ಗಾಲಿಗೆ ಹಾಕೊಂಡಿರ್ತಿದ್ದೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಯೂಸ್ ಮಾಡ್ಕೋತಾರೆ. ನಾನು ಈ ಥರ ಅಂತ ಹೇಳಂದು ಹಿಂಗೆ ಹಾಕೊಂಡಿದ್ದೆ. ಬಟ್ ನಿಜವಾಗ್ಲೂ ಗೊತ್ತಿಲ್ಲ ಅದ್ರ ಹಿಂದೆ ಭಾಳ ರೀಸನ್ ಅದಾವಂತ. ನಂಗೆ ಗೊತ್ತಿರೋದಿಷ್ಟ, ನಂಗೆ ಕಾಲು ನುಸ್ತಿತ್ತಲ್ಲ, ಆ ರೀಸನಿಗೆ ನಾನು ಎಡಗಾಲಿಗೆ ಕರಿ ದಾರ ಕಟ್ಕೊಂಡಿದ್ದೆ. ಈಗಂತೂ ಟ್ರೆಂಡ್ ಆಗೈತಿ, ನೀವು ಏನೋ ವಿತೌಟ್ ರೀಸನೂ ಹಾಕೊತಾರೆ ಭಾಳ ಜನ.
ಗಾಳಿ ಸಹಿತ ಭಾರಿ ಮಳೆ, ಏನು ಮಾಡೋದು ಈ ಮಳೆಯಿಂದಾಗಿ ಇವತ್ತು ಏನೋ ಒಂಥರ ಡೇ ಕರೆಕ್ಟಾಗಿ ಹೋಗವಲ್ದಾಗೈತಿ. ಮತ್ತೆ ಈಗ ಇದನ್ನ ತೆಗೆದ್ರೆ ಇನ್ನೂ ಜೋರ ನೀರು ಬರ್ತೈತಿ. ಪಾಪ ನಮ್ ರೋನು ಮಳಿ ಒಳಗ ಜಾಗ ಇಲ್ದನ ನಿಂತಾನ. ಈ ತಂಪಿಗೆ ಅವಂಗೂ ಭಾಳ ಚಳಿ ಬ್ಯಾಸ್ರ ಆಕಳಿಸ್ತಾನ ಹಂಗ. ತಂಡ ಹತ್ತೈತ್ ಕಾಣಿಸ್ತೈತ ಅವಂಗ, ಓಡಾಡತಾನ. ನಡಿ ಒಳಗ್, ನಡಿ ನಡಿ ಒಳಗ್. ಮಲ್ಕೋ, ಅದ್ರ ಮ್ಯಾಲ ಮಲ್ಕೋ, ಅಲ್ಲಿ ಮಲ್ಕೋ. ನಿದ್ದಿ ನಿದ್ದಿ ಬಡಕ.
ಇವತ್ತು ಹೊರಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಆದ್ರೆ ಮಳೆ ಬಂದಿದ್ದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡಿದ್ವಿ. ಸೊ ಈಗ ರೆಡಿ ಆಗಂದ್ರು ಈ ಥರ ರೆಡಿ ಆಗೇನಿ. ವೈಟ್ ಡ್ರೆಸ್ಸು ಅವ್ರು ಭಾಳ ಇಷ್ಟಪಟ್ಟು ಕೊಡ್ಸಿದ ಡ್ರೆಸ್ಸು, ಬಟ್ ಹಾಕೊಂಡಿರಲಿಲ್ಲ, ಇದು ಫಸ್ಟ್ ಟೈಮ್ ಹಾಕೊಂಡೀನಿ. ಸೊ
ಏನೇ ರೆಡಿ ಆದರೂ ಲಾಸ್ಟ್ನಾಗ ಇದೊಂದು ಶ್ರಾಗ್ ಹಾಕೊಂಡ್ಬಿಡ್ತೇನೆ. ಇದ್ರ ಬಗ್ಗೆ ಹೇಳ್ತೀನಂತ ಮತ್ತು ಕಂಫರ್ಟಬಲ್ ಇರ್ತೈತಿ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಅಂತ ಹೇಳಂದು ಆಂಟಿ ಗಿಫ್ಟ್ ಮಾಡ್ಯಾರ ಇದನ್ನು. ಸೊ ಹಾಕೊಂಡ್ರೆ ಡ್ರೆಸ್ ಏನು ಹಾಕೊಂಡೇನು ಗೊತ್ತಾಗಂಗಿಲ್ಲ.
ಭಾಳ ದಿನ ಆಗಿತ್ತು ನಾನು ನಮ್ಮ ಮನೆಯವರು ಹೊರಗೆ ಹಿಂಗೆ ಸುತ್ತಾಡಕ್ಕೆ ಹೋಗಿ. ಬೆಳಗ್ಗೆನ ಹೋಗ್ಬೇಕ ಅಂತೇಳಿ ಪ್ಲ್ಯಾನ್ ಇತ್ತು. ಒಂಚೂರು ಗವಾಯಿಗಳ ಮಠಕ್ಕೆ ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ಬರ್ಬೇಕು ಅಂತ ಹೇಳಂದು. ಆದ್ರೆ ಈ ಮಳೆ ಬಂದಿದ್ದಕ್ಕೆ ಯಾಕೋ ನಂಗೆ ಮೂಡ್ ಸರಿ ಇಲ್ಲದಕ್ಕೆ ವಲ್ಲೆ ವಲ್ಲೆ ಅಂತ ಹೇಳಿ ಕುಂತೆ. ಈವ್ನಿಂಗ್ ಟೈಮ್ ಬಂದು ಒಮ್ಮಕ್ಲೆ ರೆಡಿ ಆಗ ಪಟ್ಟಣ ಒಂಚೂರ ಕೆಲಸ ಐತಿ ಹಂಗೆ ಹಿಂಗೆ ಅಂತ ಹೇಳಂದು ಅವಸರ ಮಾಡಿದ್ರೆ ರೆಡಿ ಆದ. ಆಮೇಲೆ ಹೇಳಿದ್ರಿಲ್ಲ ಹಿಂಗೆ ಹೊಂಟೇವಿ ಅಂತ ಹೇಳಂದು. ಆಮೇಲೆ ಪಟ್ ಅಂತೇಳಿ ರೆಡಿಯಾಗಿ ಬಂದೆ. ಇದು ನಾನು ತೋರಿಸೋ ಹಾಸ್ಪಿಟ್ಲ್ ಮುಂದೆ ಹಾದ ಹೋಗ್ಬೇಕು ಇವಾಗ. ಇವತ್ತು ನಾವು ಗದಗಿನ ಶ್ರೀ ಕೃಷ್ಣ ಟಾಕೀಸಿಗೆ ಬಂದೇವಿ. ಯಾಕೆ ಬಂದೇವಪ್ಪ ಅಂತ ಹೇಳಂದ್ರೆ ಫಿಲಮ್ ನೋಡಾಕ. ಯಾವ್ದಂದ್ರೆ ಕೃಷ್ಣಂ ಪ್ರಣಯ ಸಖಿ ಫಿಲಮ್ ನೋಡಾಕ ಬಂದೇವಿ. ಭಾಳ ಎಕ್ಸೈಟ್ಮೆಂಟ್ ಇತ್ತು, ಬರೀ ಸಾಂಗ ಕೇಳೋದಾಗಿತ್ತು. ಆದ್ರೆ ಬಂದ್ ಕೂಡಲೇ ಒಂದು ಶಾಕ್ ಆತು. ನಂಗೆ ಗೊತ್ತಿರ್ಲಿಲ್ಲ ಇದ್ರೊಳಗೆ ಎಷ್ಟು ಜನ ಹೀರೋಯಿನ್ ಅಂತ ಹೇಳಿ. ಇಲ್ಲಿ ಪೋಸ್ಟರ್ ಒಳಗೆ ನೋಡಿದ್ರೆ 8 ಮಂದಿ ನಡಕ ನಮ್ಮ ಹೀರೋ ಕುಂತಿದ್ದ. ಏನೋ ಒಂಥರ ಭಾರಿ ಮಜಾನ ಐತಿ ಫಿಲ್ಮ್ ಅಂತ ಹೇಳಿ ಅನ್ಕೊಂಡು ಹೊಂಟೀವಿ. ಇವ್ರು ನೋಡ್ರಿ ಇಲ್ಲದ ಬೈಕ್ ಅಲ್ಲಿ ಹಿಂದೆ ಪಾರ್ಕ್ ಮಾಡಿ ಬಂದ್ರು. ಈ ಟಾಕೀಸಿಗೆ ಒಳಗೆ ಹೋಗೋಕಿನ್ನ ಬಿಫೋರ್ ಇಲ್ಲಿ ಹನುಮಪ್ಪನ ಮೂರ್ತಿ ಇಟ್ಟಾರ. ಹನುಮಪ್ಪನ ದರ್ಶನ ತಗೊಂಡ ಒಳಗೆ ಹೋಗೋದು. ಮುಂದೆ ಇಲ್ಲಿ ಟಿಕೆಟ್ ಕೌಂಟ್ರ್ ಒಳಗೆ ಟಿಕೆಟ್ ತಗೊಂಡಾಕತ್ತಾರ. 2 ಟಿಕೆಟ್ ತಗೊಂಡ್ರು, ಇಬ್ಬರ ಇದ್ವಲ್ಲ ಹಂಗಾಗಿ. ನಾನು ಇದೇ ಫಸ್ಟ್ ಟೈಮ್ ಈ ಟಾಕೀಸಿಗೆ ಬಂದಿದ್ದೆ, ಹಂಗಾಗಿ ನಂಗೆ ಗೊತ್ತಿರಲಿಲ್ಲ ಇದು ಬಾಲ್ಕನಿಗೆ ಮೇಲೇನೋ ಸ್ಟೆಪ್ಸ್ ಹತ್ತಿ ಹೋಗ್ಬೇಕಾ ಅಂತಂದ್ರೆ.
ನಾ ಪ್ರೆಗ್ನೆಂಟ್ ಬರತೈತಿ.
ಸೊ ನಿಧಾನಕ್ಕೆ ಹತ್ಕೊಂಡು ನಾನು ಹೋಗೋಡ್ಲೆ ಅಂದ್ರೆ ನಂಗೆ ಇಷ್ಟ ಆಯ್ತು ಟಾಕೀಸ್.
ಪರವಾಗಿಲ್ಲ, ಚಂದ ಐತಿ, ಚಂದ ಐತಿ ಟಾಕೀಸ್.
ಇದೇನೋ ನಮ್ಮ ದೊಡ್ಡಪ್ಪಾಜಿನ ಉಸ್ತುವಾರಿ ಒಳಗನ ಕಟ್ಸಿದ್ದು, ಅವರ ಮೇಸ್ತ್ರಿ ಇದಕ್ಕೆ. ಸೊ ಅವಾಗೆಲ್ಲ ಮೇಸ್ತ್ರಿಗಳ್ದು ಐತಲ್ಲ ಕಾಲ, ಅವರ ನಿಂತು ಕಟ್ಸಾರಂತ ಇದನ್ನು ಅವ್ರದ್ದು ಅಂಡ್ರೊಳಗೆ ಬಂದಿದ್ದ ಪ್ರಾಜೆಕ್ಟ್. ಸೊ ಭಾಳ ಖುಷಿ ಆಯ್ತು ನಂಗೆ, ಇಷ್ಟ ಆಯ್ತು ಟಾಕೀಸ್, ಭಾರಿ ಚಂದ ಐತಿ. ಬಿಫೋರ್ ಹೆಂಗಿತ್ತು ಯಾವಾಗಿದ್ರೂ ಇದೇ ಥರನೇ ಐತಂತ, ಏನು ಮಾಡಿಫೈ ಮಾಡಿಲ್ಲ ಅಂತಂದು ಹೇಳಾತಿದ್ರು ಇವರು. ಸೊ ಇಲ್ಲಿ ಸ್ಟೆಪ್ಸ್ ಹತ್ತಿ ಹೋದ್ವಿ. ಫುಲ್ ಎಲ್ಲ, ಫುಲ್ ಅಲ್ಲ, ಸ್ವಲ್ಪ ಕತ್ಲಿತ್ತು, ಸ್ವಲ್ಪ ಸ್ವಲ್ಪ ಬೆಳಕಿತ್ತು ಅಲ್ಲೋಟ್ ಇಲ್ಲೋಟ್. ನಾವು ಹೋದಾಗ ಅಷ್ಟೊಂದು ಜನ ಏನು ಬಂದಿರಲಿಲ್ಲ. ನಾನು ಏನಪ್ಪ ಫಿಲ್ಮ್ ಏನು ಚಲೋ ಐತೆ ಏನಿಲ್ಲ ಅಂತ ಹೇಳೋದು ಅನ್ಕೊಂತ ಹೋದೆ. ಗಣೇಶ್ ಅವ್ರ ಫಿಲ್ಮ್ ಅಂತ ಅಂದಂದ್ರೆ ಕಾಮಿಡಿಗೆ ಅಂತೂ ಏನು ಬರ ಇರಂಗಿಲ್ಲ. ಆಮೇಲೆ ಒಂಚೂರು ಆಳಿಸ್ತಾರ, ಆಮೇಲೆ ಫೈನಲಿಗೆ ಒಂಥರ ಏನೋ ಚೆನ್ನಾಗಿರ್ತಾವ ಅಂತೇಳಿ ಅನ್ಕೊಂತ ಫ್ಯಾಮಿಲಿ ಮೂವಿ ಇರ್ತಾವೆ ಜಾಸ್ತಿ ಅಂತೇಳಿ ಅನ್ನೋ ಫೀಲ್ ಒಳಗೆ ಹೋಗಿದ್ದೆ. ಸೊ ಹೋಗಿ ಕುಂತ ಮೇಲೆ ಸ್ವಲ್ಪ ಹೊತ್ತಿಗೆ ಅಂತಂದ್ರೆ ಜನ ಎಲ್ಲ ಬಂದು ಸೇರಿದ್ರು, ಫಿಲಮ್ನು ಆಯ್ತು.
ನೋಡ್ರಿ, ಇದಕ್ಕೆ 30 ರೂಪಾಯಿ, ಹೊರಗೆ ತಗೊಂಡ್ರೆ 10 ರೂಪಾಯಿ.
ನೋಡ್ರಿ, ಇಂಟರ್ವಲ್ ಟೈಮ್ ಒಳಗೆ ಬ್ರೇಕಪ್ ಮಾಡ್ಕೊಂಡ ಬಿಟ್ರೆ ನಮ್ಮ ಹೀರೋ ಹೀರೋಯಿನ್. ಅದು ಬ್ರೇಕಪ್ ಸೀನ್ ಬಂತ. ಸೊ ನೆಕ್ಸ್ಟ್ ನೋಡ್ಬೇಕು ಸ್ಟೋರಿ ಹೆಂಗೆ ಓಡ್ತೈತಿ ಅಂತ ಹೇಳಂದ. ಈ ರೀತಿಯಾಗಿ ಐತಿ ಕೃಷ್ಣ ಟಾಕೀಸ್. ನಂಗೆ ಭಾಳ ಇಷ್ಟ ಆಯ್ತು, ಒಂಥರ ಚಲೋ ಐತಿ, ಪರವಾಗಿಲ್ಲ, ಫ್ಯಾಮಿಲಿ ಎಲ್ಲ ಹೋಗ್ಬೋದು. ಎಲ್ಲಿ ಬಂದರೂ ನಮ್ಮ ಮನೆಯವ್ರು busy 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 busy, call ಮೇಲೆ ಕಾಲ್ ಬರಾಕತ್ತಿದ್ವು. ಬಿಡ್ರಿ ಅದನ್ನ ಒಂಚೂರು ಆರಾಮ್ ಎಂಜಾಯ್ ಮಾಡಿರಿ, ನೋಡ್ರಲ್ಲ ಮಂದಿ ನೋಡ್ರಲ್ಲ ಅಂತ ಹೇಳಿ ಅಂದು ಒಂಚೂರು ಬೈದೆ. ಆದ್ರೂ ಏನೋ ಇಂಪಾರ್ಟೆಂಟ್ ಇತ್ತಂತ ಮಾತಾಡಕತ್ತಿದ್ರು. ಅವ್ರದ್ದು ಇನ್ನೂ ಮಾತು ಮುಗ್ದಿದ್ದಿಲ್ಲ ಅಷ್ಟ್ರೊಳಗೆ ಅಂತಂದ್ರೆ ಫಿಲಮ್ ಶುರುನ ಆತು. ಇಲ್ಲೇನೋ ಜಾಸ್ತಿ ಗ್ಯಾಪ್ ಕೊಡಲ್ಲ ಅಂತೇಳಿ ತಾವ ಹೇಳಾಕತ್ತಿದ್ರು. ಸೊ ಪಾಪ್ಕಾರ್ನ್ ತಿನ್ಕೋ ಅಂತ ನಾವು ಫಿಲ್ಮ್ ನೋಡೋದು ಕಂಟಿನ್ಯೂ ಮಾಡಿದ್ವಿ. ಫಿಲಮ್ ಅಂತೂ ಭಾರಿ ಮಜಾ ಐತಿ, ಹೋಗಿ ಎಲ್ಲಾರು ನೋಡ್ಬೋದು. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಂಗಂತೂ ಒಂಚೂರು ಕನ್ಫ್ಯೂಷನ್ ಆಯ್ತು, ಆದ್ರೆ ಆಮೇಲೆ ಮಾತ್ರ ಇಷ್ಟ ಆತು. ಕಾಮಿಡಿ ಇತ್ತು, ಹಲ್ಕಿಸ್ತೀವಿ. ಆಮೇಲೆ ಒಂಚೂರು ಎಮೋಷನ್ ಇತ್ತು, ಒಂಚೂರು ಲೈಟಾಗಿ ಬೇಜಾರಾತು. ಅಳ್ಲಿಲ್ಲ, ಆದ್ರೆ ಅಳುವಷ್ಟೇನ ಇದು ಅನಿಸ್ಲಿಲ್ಲ. ನೆಕ್ಸ್ಟ್ ಆಮೇಲೆನ ಲಾಸ್ಟ್ ಮಾತ್ರ ಹ್ಯಾಪಿ ಎಂಡಿಂಗ್, ಚಲೋ ಇತ್ತು ಫಿಲ್ಮ್. ಗೊತ್ತಿಲ್ಲ ಕಾಪಿರೈಟ್ಸ್ ಅತಿ ಹಾಕ್ತಾರೋ ಏನು ಮಾಡ್ತಾರೋ, ಆದ್ರೆ ಮೂವಿ ಶಾರ್ಟ್ಸ್ ಅಂತೂ ಹಾಕೇನಿ ನಾ ಈಗ.
ಮದುವೆ ಆಗಿದ್ದೀನಿ. ಈಗ ಮದುವೆ ಆದ್ಮೇಲೆ ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ ಅಂತ ಎಲ್ಲ ಹೇಳೋ ಹಾಗಿಲ್ಲ ನೀವು. ನೀವೆಲ್ಲರೂ ಇಷ್ಟಪಟ್ಟು ಆಶೀರ್ವಾದ ಮಾಡ್ಬೇಕಷ್ಟೇ ಈಗ. ಅದೇ ಫೈನಲ್.
ನಿನ್ ಇಷ್ಟನೇ ನಮ್ಮೆಲ್ಲರ ಇಷ್ಟ.
My marriage is fixed. I'm ready to take the risk.
ಮದ್ವೆ ಮಾಡ್ಕೋದಂದ್ರ ದೊಡ್ಡ ರಿಸ್ಕ್ ತಗೊಂಡಂಗ ಅಂತೇಳಿ ಎಲ್ಲಾರು ಫಿಕ್ಸ್ ಆಗ್ಬಿಟ್ಟಾರ. ಸೊ ಫಿಲ್ಮ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಲೇಟ್ ಆಯ್ತು. ಹೊರಗಡೆ ಎಲ್ಲಾರ ತಿನ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡ್ವಿ, ಆದ್ರೆ ಲೇಟ್ ಆಗಿತ್ತು. ಸುಮ್ಮ ಅನ್ಹೆಲ್ದಿ ಫುಡ್ ಇವಾಗ ಬೇಡ ಅಂತೇಳಿ ಅನ್ಕೊಂಡು ಬೇಡ ಬೇಡ ಮನೆಗೆ ಹೋದ್ರಾತು ಅಂತೇಳಿ, ಅಂದ್ರೆ ಟೈಮ್ ಭಾಳ ಆಗಿತ್ತಲ್ಲ ಹಾಗಾಗಿ ಸೊ ಡೈರೆಕ್ಟ್ ಮನೆಗೆ ಬಂದ್ಬಿಟ್ವಿ. ಮನೆಗೆ ಬರೋ ಹೊತ್ತೊಳಗೆ ನಮ್ಮ ಅವಸರಕ್ಕೆ ನಾವು ಒದ್ದಾಡ್ಕೊಂಡು ನಾವು ಬರಾಕತ್ರ ಇಲ್ಲಿ ನೋಡ್ರಿ, ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿತ್ತು. ಯಾಕಪ್ಪ ಯಾಕಪ್ಪ ಅಂತ ಹೇಳಿ ಮುಂದಕ್ಕತ್ತ ಹೋಗಿ ನೋಡೋಣ ಅಂದ್ರೆ ಅಲ್ಲಿ ಮದ್ವಿದು ಇದು ಹೊಂಟಿತ್ತು. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ಯೂಟರ್ನ್ ತೊಗೊಂಡು ಬೇರೆ ದಾರಿ ಹುಡ್ಕೊಂಡು ಹೋದ್ರಾತ ಅಂತ ಹೇಳಂದು. ಹೆವಿ ಗದ್ಲಿತ್ತು, ಹಂಗಾಗಿ ಸುಮ್ಮ ಬೇಡ ಬೇಡ ಸಜ್ಜಿ ಅಂತ ಹೇಳಂದು ಈ ಕಡೆ ಬಂದ್ವಿ. ನಮ್ಮ ಮನೆಯವ್ರು ಹಂಗೆ ಸಂಧ್ಯಾಗ ಗುಂದ್ಯಾಗ ಹಾದು ಎಲ್ಲೋ ಒಂದು ದಾರಿ ಹುಡುಕಿ ಕರ್ಕೊಂಡು ಬಂದ್ರು. ಯಾಕಂದ್ರೆ ಲೇಟ್ ಆಗಿತ್ತಲ್ಲ, ಹಾಗಾಗಿ ನಾವು ಬೇರೆ ಕಡೆ ಸುತ್ತ ಹಾದ ಬಂದ್ರೂ ಇನ್ನೂ ಅದು ಮೆರವಣಿಗೆ ಮುಗ್ದಿರ್ಲೇ ಇಲ್ಲ, ಇನ್ನೂ ಗದ್ದಲ ಹಂಗೆ ಇತ್ತು. ಎರಡೂ ಕಡೆ ಟ್ರಾಫಿಕ್ ಜಾಮ್ ಆಗಿತ್ತು. ಸೊ ಬಡ ಬಡ ನಾವು ದಾಟ್ಕೊಂಡು ಬಂದ್ವಿ. 9 ಗಂಟೆ ಮೇಲೆ ಆಗಿತ್ತು ನಾವು ಮನೆಗೆ ಬಂದಾಗ. ಹಾಗಾಗಿ ಹಸಿವಾಗಿತ್ತು. ಅನ್ಕೊಂಡೆ ನಾನು ಮಮ್ಮಿ ಊಟ ಮಾಡಿರಂಗಿಲ್ಲ ಅಂತ ಹೇಳಂದ, ಹಂಗೆ ಆಗಿತ್ತು. ಅವ್ರು ಬೇರೆ ಉಪವಾಸ ಇದ್ರು ಇವತ್ತು ನೋಡಿದ್ರೆ. ನಾನು ಬರೋ ಮಟ ಅಂತೇಳಿ ಊಟ ಮಾಡಿರಲಿಲ್ಲ. ಸೊ ಅವ್ರ ಜೊತೆ ಸೇರಿ ಊಟ ಮಾಡಿ ಈಗ ಒಂಚೂರು ವಾಕ್ ಆದರೂ ಹೋಗಿ ಬರೋಣ ಅಂತೇಳಿ ಅಂದೆ. ಯಾಕಂದ್ರೆ ಕಂಟಿನ್ಯೂ 3 ತಾಸು ಕುಂತಿದ್ನಲ್ಲ ಅಲ್ಲಿ ಫಿಲ್ಮ್ ನೋಡಕ್ಕೆ, ಕಾಲು ಒಂಚೂರು ಚಾಚ್ಕೊಂಡ ಕುಂತಿದ್ದೆ ನಿಜ, ಆದರೂ ಕುಂತಿದ್ನಲ್ಲ, ಹಾಗಾಗಿ ಕಾಲೆಲ್ಲ ಜುಮ್ ಹಿಡ್ದಂಗೆ ಆಗಿತ್ತು. ಸೊ ವಾಕಿಂಗ್ ಬಂದಿದ್ವಿ. ಮತ್ತು ಇನ್ನು ಹೊರಗೆ ಅಲ್ಲಿ ಇಲ್ಲಿ ಏನೋ ರೋಡ್ನಾಗ ಎಲ್ಲಿ ಸಗಿ ಹತ್ತ ಗಾಡಿ ಐತಿ ಅಡ್ಡಾಡ್ತಿರ್ತಾವ ಅಂತ ಹೇಳಂದು ಇಲ್ಲೇ ಈಶ್ವರ ಗುಡಿಗೆನ ಬಂದಿದ್ವಿ. ಭಾಳ ಪೀಸ್ಫುಲ್ ಇರುತ್ತೆ, ರಾತ್ರಿ ಅಂತೂ ಯಾರೂ ಇರಂಗೇ ಇಲ್ಲ. ಸೊ ನಾವ ಇಬ್ಬರು ಅಡ್ಡಾಡ್ತಿರ್ತೇವಿ.
ನೋಡ್ರಿ ಇಲ್ಲಿ ಅಮಾವಾಸ್ಯೆ ಪ್ರಯುಕ್ತ ನಾಳೆ ಶ್ರಾವಣ ಏನ ಕಡೆ ಶ್ರಾವಣ ಸೋಮವಾರ ಅಲ್ಲ, ಹಾಗಾಗಿ ಈಶ್ವರಗ ಡೆಕೋರೇಟ್ ಮಾಡ್ಯಾರ ಮಾವಿನ ತಳಿರು ಹೂವು ಎಲ್ಲದ್ರಿಂದನು.
ಶ್ರಾವಣ ಮಾಸ ಅಂತೂ ಹೆಂಗೆ ಮುಗೀತೋ ಗೊತ್ತಿಲ್ಲ. ಶ್ರಾವಣ ಸೋಮವಾರದ ಪ್ರಯುಕ್ತ ಭಾಳ ಮಸ್ತ್ ಡೆಕೋರೇಟ್ ಮಾಡಿದ್ರ, ರಾತ್ರಿನ ರೆಡಿ ಮಾಡಿಟ್ಟಿದ್ರು, ಯಾಕಂದ್ರೆ ಬೆಳಗ್ಗೆ ಲಗುನ ಪೂಜೆ ಇರುತ್ತಲ್ಲ ಹಾಗಾಗಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ, ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೇನಂತೆ. ಅಲ್ಲಿವರೆಗೂ ನಾನು ವಿಡಿಯೋ ನೋಡ್ಕೊಂತ ಆರಾಮಾಗಿರಿ. Take care.